ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಕೊನೆಗೂ ಈ ಪ್ರೇಮನಗರದಲ್ಲಿ ವಾಸಿಸುವಂತಾಯಿತು ಈ ನನ್ನ ಜೀವನ. ಈ ಊರ ಕೋಟೆ ಬಾಗಿಲಿನಂತಿದ್ದ ಕೋಟ್ಯಾಧೀಶ್ವರನಾದ ರಾವಣಗೌಡ ಈಗ ನನ್ನ ಜೇಬಿನಲ್ಲಿ. ಆ ಗೌಡ ನನ್ನನ್ನು ಆತ್ಮವಿಶ್ವಾಸದಿಂದ ನಂಬಿದ್ದಾನೆ. ನನ್ನನ್ನು ತನ್ನ ಕೆಲಸಕ್ಕೆ ಉಪಯೋಗಿಸಿಕೊಂಡು ಕೆಲಸ ಮುಗಿದ ನಂತರ ನನ್ನನ್ನು ಮುಗಿಸಬೇಕೆಂದು ಪ್ಲಾನ್ ಸಹ ಮಾಡಬಲ್ಲ ಗೌಡ. ಲೇ ಗೌಡ, ನಿನ್ನನ್ನು ನನ್ನ ಬೆನ್ನಿಂದ ತಿರುಗುವ ನಾಯಿ ತರ ನಾನು ಮಾಡದಿದ್ದರೆ ನನ್ನ ಹೆಸರು ಪ್ರತಾಪನೇ ಅಲ್ಲ. ಇನ್ನು ನನ್ನ ಮುಂದಿನ ಕಾರ್ಯ, ನಾನು ಕಣ್ಣಿಟ್ಟ ಹೆಣ್ಣು ಗೌಡನ ತಂಗಿ ದೀಪ. ಅವಳಂತೂ ನನ್ನ ಕಂಟರಿ ಕೆಂಡ ಕಾರುತ್ತಾಳೆ. ಆ ಕೆಂಡಕ್ಕೆ ನೀರು ಹಾಕಿ ಗಾಳಿಗೆ ಹಾರಿ ಹೋಗುವ ಬೂದಿ ತರ ನಾನು ಮಾಡದಿದ್ದರೆ ನಾನು ಗಂಡಸನಾಗಿ ಹುಟ್ಟ ಪ್ರಯೋಜನವೇನು? ಲೇ ದೀಪ, ನೀನೊಲೆದರೆ ನನಗೇನು ಇಲ್ಲ ಕೋಪ. Hello, Pratap speaking.
ನಾನು ರಾವಣಗೌಡ ಮಾತನಾಡೋದು.
ಕಾರಣ?
ಇಂದು ಪಾಪಣ್ಣನ ಕೊಲೆ ಮಾಡಿ ಅವನ ಹೆಬ್ಬೆಟ್ಟು ಸಹ ಸ್ಟಾಂಪಿಗೆ ಮುಗಿಸ್ಕೊಂಡು ಬರಬೇಕು.
ಇಷ್ಟೇ ತಾನೇ? ಓಕೆ, ಆಲ್ ರೈಟ್ ಗೌಡ್ರೆ. ಪಾಪಣ್ಣ, ನಿನ್ನ ಪ್ರಾಣ ಪಕ್ಷಿಯನ್ನ ಪರಮಾತ್ಮ ಪಾದಡಿಗೆ ಕಳಿಸುವ ಕಿರಾತಕ ಬರುತ್ತಿದ್ದಾನೆ. ಆರೇ ಆರೇ ಕ್ಷಣದಲ್ಲಿ.